BGL ಸ್ವಾಮಿಯವರು ಬರೆದಿರುವ ಮಾಧವೀಲತೆ ಮತ್ತು ಸಾರ್ಕೆಂಡ್ರ ಅನ್ನುವ ಪಾಠವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ BGL ಸ್ವಾಮಿಯವರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿಯವರು ಒಬ್ಬ ಸಸ್ಯ ವಿಜ್ಞಾನಿಯಾಗಿರ್ತಾರೆ. ಇವರು ಕಾಲೇಜು ರಂಗ, ಅಮೇರಿಕಾದಲ್ಲಿ ನಾನು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೇರಿಕಾ, ಶಾಸನದಲ್ಲಿ ಗಿಡಮರಗಳು, ಹಸಿರುವನ್ನು, ಫಲಶ್ರುತಿ ಇವುಗಳು ಸ್ವಾಮಿಯವರ ಕೃತಿಗಳಾಗಿರ್ತವೆ. ಅಷ್ಟಕ್ಕೂ ಮಾಧವೀಲತೆ ಮತ್ತು ಸಾರ್ಕೆಂಡ್ರ ಪಾಠದಲ್ಲಿ BGL ಸ್ವಾಮಿಯವರು ಹೇಳಿರೋದಾದರೂ ಏನು? ಮುಖ್ಯವಾಗಿ ಆ ಒಂದು ಪಾಠ ಮಾಧವೀಲತೆ ಮತ್ತು ಸಾರ್ಕೆಂಡ್ರ ಅನ್ನುವ ಪಾಠ ಪ್ರಕೃತಿಯ ಕುರಿತಾಗಿದೆ. ಆ ಪ್ರಕೃತಿಯಲ್ಲಿ ಸಿಗುವಂತಹ ವಿವಿಧ ತೆರನಾದಂತಹ ಒಂದು ಬಳ್ಳಿಯ ಕುರಿತಾಗಿದೆ. ಸಸ್ಯಶಾಸ್ತ್ರದ ಕುರಿತಾಗಿ ಅಲ್ಲಿ ಚರ್ಚೆಯ ಅನ್ನುವಂಥದ್ದಿದೆ. ಒಂದು ಸೈಂಟಿಫಿಕ್ ಆಗಿರುವಂಥ ಒಂದು ರಿಸರ್ಚ್ಗೆ ಹೋದಾಗ ಲೇಖಕರಿಗೆ ಆಗಿರುವಂಥ ಅನುಭವಗಳನ್ನು ಇಲ್ಲಿ ಕಟ್ಕೊಡುವಂಥ ಪ್ರಯತ್ನವನ್ನು BGL ಸ್ವಾಮಿಯವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಖ್ಯವಾಗಿ ಪ್ರಕೃತಿಯಲ್ಲಿ ಬಹಳಷ್ಟು ವಿಸ್ಮಯಗಳು ಇರುತ್ತವೆ ಸ್ನೇಹಿತರೆ. ಮರ, ಬಳ್ಳಿ, ಕಾಯಿ ಹೀಗೆ ಸಸ್ಯಶಾಸ್ತ್ರದ ಓದು ಅನ್ನುವಂಥದ್ದು ಎಲ್ಲರಿಗೂ ಅಸಾಧ್ಯ, ಅದು ಎಲ್ಲರಿಂದ ಕೂಡ ಸಾಧ್ಯ ಇಲ್ಲ. ಸಾಮಾನ್ಯರ ಪರಿಚಯ ಮಾಡಿಕೊಳ್ಳೋದಕ್ಕೂ ಸಂಶೋಧನಾತ್ಮಕವಾಗಿ ನಾವು ಪ್ರಕೃತಿಯನ್ನು ಪರಿಚಯ ಮಾಡಿಕೊಳ್ಳೋದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಸಾಮಾನ್ಯವಾಗಿ ನಾವು ಯಾವುದೋ ಒಂದು ಹಳ್ಳಿಗಾಡಿನವರು ಸೇರಿಕೊಂಡ್ರೆ ಹಳ್ಳಿಗಾಡಿನ ಪದಗಳಲ್ಲಿ ಒಂದು ಕಾಡಿನ ಬಗ್ಗೆ ನಾವು ವರ್ಣನೆಯನ್ನು ಮಾಡ್ತೇವೆ. ಆದರೆ ಇಲ್ಲಿ ಸಸ್ಯಶಾಸ್ತ್ರದ ದೃಷ್ಟಿಯಿಂದ ವೈಜ್ಞಾನಿಕವಾಗಿ ಸಂಶೋಧನಾತ್ಮಕವಾಗಿ ನೋಡಿದಾಗ ಕೆಲವು ಬದಲಾವಣೆಗಳಿರ್ತವೆ ಸ್ನೇಹಿತರೆ. ಮುಖ್ಯವಾಗಿ ಇಲ್ಲಿ ಡಾಕ್ಟರ್ BGL ಸ್ವಾಮಿಯವರು ತಮ್ಮ ವಿದ್ಯಾರ್ಥಿಗಳೊಂದಿಗೆ ತಮಿಳುನಾಡಿನ ಮಧುರೈ ತಿರುವಂಕೂರು ಗಡಿ ಪ್ರದೇಶದ ತೆಕ್ಕಡಿ ಕಾಡಿಗೆ ಭೇಟಿ ನೀಡಿದ ಕತೆ ಇದಾಗಿದೆ. ಇದರಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳನ್ನು ನೋಡೋಣ ಸ್ನೇಹಿತರೆ. ಡಾಕ್ಟರ್ BGL ಸ್ವಾಮಿಯವರು ಉಪನ್ಯಾಸಕರಾಗಿ ಆ ಇಡೀ ಟೀಮನ್ನು ಮುನ್ನಡೆಸ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಅವರ ಸ್ಟೂಡೆಂಟು ತಂಗವೇಲು ಅನ್ನುವಂಥವನು ತಮಿಳುನಾಡಿನ ಮೂಲದವನಾಗಿರ್ತಾನೆ. ಆತ ಈ ಚರ್ಚೆಯಲ್ಲಿ ಗಿಡದ ಬಗ್ಗೆ ಚರ್ಚೆ, ಬಳ್ಳಿಯ ಬಗ್ಗೆ ಚರ್ಚೆ ಆಗಬೇಕಾದ್ರೆ ತಮಿಳಿನ ಶೀಲಪ್ಪಾದಿಗಾರಂ ಕೃತಿಯನ್ನು ಉದಾಹರಣೆಯನ್ನು ಕೊಡುವಂತಹ ದೃಶ್ಯದಲ್ಲಿ ಆತನ ಹೆಸರು ಪ್ರಮುಖವಾಗಿ ಕೇಳಿಬರ್ತದೆ. ವರದರಾಜು ಅಂತ ಒಬ್ಬರು ಇರ್ತಾರೆ, ರಾಮಮೂರ್ತಿ ಇರ್ತಾರೆ. ಇವರಿಬ್ಬರು ಕೂಡ ಕ್ಲಾಸ್ಮೇಟ್ಸ್, ವರದರಾಜು ಮತ್ತು ರಾಮಮೂರ್ತಿ. ಅದೇ ರೀತಿ ಕಲ್ಪಕಂ ಅನ್ನುವಂಥ ವಿದ್ಯಾರ್ಥಿನಿ ಕೂಡ ಇರ್ತಾರೆ. ಇನ್ನು ಫಾರೆಸ್ಟ್ನ ಅಧಿಕಾರಿ ಕೂಡ, ರೇಂಜರ್ ಅವರು ಕೂಡ ಈ ಒಂದು ಪಾಠದಲ್ಲಿ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆ ಹಲವು ಆಯಾಮಗಳಲ್ಲಿ ಇಲ್ಲಿ ಚರ್ಚೆ ಮಾಡಲಾಗ್ತಾ ಹೋಗಿದೆ. ಏನನ್ನ ಚರ್ಚೆ ಮಾಡಲಾಗ್ತಿದೆ ಅನ್ನುವಂಥದ್ದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಪ್ರಾರಂಭದಲ್ಲಿ ಇಲ್ಲಿ ಮಾಧವೀಲತೆ ಅಂದರೆ ಏನು? ಅದೊಂದು ರೀತಿಯ ಬಳ್ಳಿ, ಹೂ ಬಿಡುವಂತಹ ಸಸ್ಯ. ಅದು ಇಪ್ಟೇಜ್ ಜಾತಿಯದ್ದು. ದಕ್ಷಿಣ ಏಷ್ಯಾ ಪ್ರದೇಶದ ಮೂಲ ನಿವಾಸಿ ಅಂತಾನೆ ಈ ಒಂದು ಬಳ್ಳಿಯನ್ನು ಕರೀತಾರೆ. ಇದಕ್ಕೆ ವಸಂತ ದೊರೆ, ಚಂದ್ರವಳ್ಳಿ, ಮಧುಮಾಲತಿ ಅಂತಾನೂ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೀತಾ ಹೋಗ್ತಾರೆ ಸ್ನೇಹಿತರೆ. ಅಲಂಕಾರಕ್ಕಾಗಿ ಕೂಡ ಈ ಒಂದು ಸಸ್ಯವನ್ನು ಬಳಸ್ತಾರೆ. ಇದು ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಇದರ ಬೇರು ಹಾಗೂ ಎಲೆಗಳು ತುಂಬಾನೇ ಉಪಯೋಗಕಾರಿಯಾಗ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಮಾಧವೀಲತೆ ಹೂವಿನ ಬಗ್ಗೆ, ಬಳ್ಳಿಯ ಬಗ್ಗೆ ಒಂದು ಪರಿಚಯ ಆದರೆ, ಇನ್ನು ಮಾಧವೀಲತೆಯಲ್ಲಿ ಆ ಒಂದು ಪಾಠದಲ್ಲಿ ಏನೇನು ಚರ್ಚೆ ಆಗುತ್ತೆ ಅನ್ನೋದನ್ನ ನೋಡೋಣ. ಒಂದು ಸಸ್ಯ ಅಥವಾ ಬಳ್ಳಿಗೆ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಹೆಸರುಗಳು ಇರುತ್ತವೆ. ಅದೇ ರೀತಿಯಲ್ಲಿ ಮಾಧವೀಲತೆ ಅನ್ನುವಂಥ ಈ ಬಳ್ಳಿಗೆ ತಮಿಳಿನಲ್ಲಿ ಬೇರೆ ಹೆಸರು, ಸಂಸ್ಕೃತದಲ್ಲಿ ಬೇರೆ ಹೆಸರು, ಹೀಗೆ ಬೇರೆ ಬೇರೆ ಹೆಸರಿನಿಂದ ಕೂಡ ಕರೆಯುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಮಾಧವೀಲತೆಗೆ ಕನ್ನಡದ ಕವಿಗಳು ಆದಿಮತ್ತೆ ಅಂತಂದರೆ ಇಲ್ಲಿ ಸಂಸ್ಕೃತದಲ್ಲಿ ವಾಸಂತಿ ಅಂತ ಕರೀತಾರೆ. ವಿಜ್ಞಾನದಲ್ಲಿ ಅದನ್ನು ಇಪ್ಪೇಜ ಮಾಡಬ್ಲೋಟ ಅಂತ ಕರೀತಾರೆ. ಸಸ್ಯಶಾಸ್ತ್ರದ ವಿದ್ಯಾರ್ಥಿಗಳು ಪ್ರಯೋಗಗಳನ್ನು ಕೈಗೊಳ್ಳುವಾಗ ಹೇಗೆಲ್ಲ ಅನುಭವಗಳಾಗ್ತವೆ ಅನ್ನೋದನ್ನು ಕವಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಲ್ಲೂ ಕೂಡ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಬಂದಾಗ ಆ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಂಡೊಂದು ಸೈನ್ಸ್ ಎಕ್ಸ್ಪಿರಿಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಅವರು ಆಡುವಂತಹ ಮಾತುಗಳು, ಪ್ರತಿಕ್ರಿಯೆ, ವಿಚಾರಗಳು ಇದೆಲ್ಲದರ ಕುರಿತಾಗಿ ತಂಗವೇಲು, ತಮಿಳಿನ ಶೀಲಪ್ಪಾದಿಗಾರಂ, ರಾಮಮೂರ್ತಿ ಸಂಸ್ಕೃತದ ಬಗ್ಗೆ ಮಾತುಗಳು, ವಾಸವದತ್ತ ಬಳ್ಳಿಯಿಂದ ಸತ್ತ ಅನ್ನುವಂತಹ ಉದಾಹರಣೆಯನ್ನು ರಾಮಮೂರ್ತಿ ಕೊಡ್ತಾನೆ. ಇವೆಲ್ಲ ಕೂಡ ವಿದ್ಯಾರ್ಥಿಗಳ ಕಲಿಕೆಯ ಆ ಹಂತದಲ್ಲಿನ ಪ್ರತಿಕ್ರಿಯೆಗಳು ಯಾವ ರೀತಿ ಇರ್ತವೆ ಅನ್ನೋದನ್ನು ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಾಧವೀಲತೆ ಅರಳಿದಾಗ ಮುದುರಿ ಕುಳಿತ ಒಂದು ಚಿಟ್ಟೆಯ ರೀತಿಯಲ್ಲಿರುತ್ತೆ. ಬಿಳಿಯ ಬಣ್ಣ, ಹಳದಿ ಛಾಯೆಯನ್ನು ಮಧ್ಯಭಾಗದಲ್ಲಿ ಈ ಒಂದು ಬಳ್ಳಿ ಅನ್ನುವಂಥದ್ದು, ಈ ಹೂವು ಅನ್ನುವಂಥದ್ದು, ಮಾಧವೀಲತೆ ಅನ್ನುವಂಥದ್ದು ಹೊಂದಿರುತ್ತೆ. ಹುಡುಕುವಾಗ ವಿದ್ಯಾರ್ಥಿಗಳು ಮಾಡುವಂತಹ ಏನು ಇವರು ಅಲ್ಲಿ ಒಂದು ತಮಿಳ್ನಾಡಿನ ಒಂದು ಪ್ರದೇಶಕ್ಕೆ ಹೋಗಿದ್ರು, ಆ ಒಂದು ಪ್ರದೇಶದಲ್ಲಿ ಆ ಬಳ್ಳಿ ಹುಡುಕುವಾಗ ವಿದ್ಯಾರ್ಥಿಗಳು ಭಾಳ ಚೇಷ್ಟೆ, ನಂತರ ಅವ್ರಿಗೆ ಸಿಕ್ಕಿದಾಗ, ಆ ಸಸ್ಯ ಸಿಕ್ಕಿದಾಗ ಅವರಿಗೆ ಆದಂತಹ ಖುಷಿ, ಸಂತೋಷ ಅದೆಲ್ಲದನ್ನು ಕೂಡ ಇಲ್ಲಿ ಲೇಖಕರು ಪ್ರಸ್ತಾಪ ಮಾಡಿದ್ದಾರೆ.
ಮಾಧವೀಲತೆ ಕಂಡಾಗ ಲೇಖಕರಿಗೆ ಆದಂಥ ಸಂತೋಷ, ವಿದ್ಯಾರ್ಥಿಗಳ ಪ್ರತಿಕ್ರಿಯೆ, ಅಲ್ಲಿ ಫೋಟೋಗಳನ್ನು ತೆಗೆದುಕೊಳ್ತಾರೆ. ಬೇರುಗಳ ಸಮೇತ ಆ ಮಾಧವೀಲತೆಯನ್ನು ಕಲೆಕ್ಟ್ ಮಾಡ್ತಾ ಹೋಗ್ತಾರೆ, ಯಾಕೆಂದರೆ ಅವ್ರಿಗೆ ಎಕ್ಸ್ಪೆರಿಮೆಂಟಿಗೆ ಬೇಕಾಗುತ್ತೆ. ಹಾಗಾಗಿ ರೇಂಜರು ಕೂಡ ಗಿಡದ ಉಪಯೋಗವನ್ನು ಕೇಳ್ತಾನೆ. ರೇಂಜರ್ಗೆ ಆಶ್ಚರ್ಯ ಆಗ್ಬಿಡುತ್ತೆ ಇವರ ಸಂತೋಷ, ಇವರ ಮುಖದಲ್ಲಿನ ಆ ಸಂಭ್ರಮವನ್ನು ನೋಡಿ. ರೇಂಜರ್ ಕೇಳ್ತಾನೆ, ಏನು ಸರ್ ಇಷ್ಟೊಂದು ಇದು ಏನು ಡಿಮ್ಯಾಂಡ, ಇದಕ್ಕೆ ಇಷ್ಟೊಂದು ಡಿಮ್ಯಾಂಡ್ ಇದೆಯಾ ಅಂತ. ಆವಾಗ ಲೇಖಕರು ಅದೇನಿಲ್ಲ, ಕಾಮನ್ ಆಗಿ ನಾವೊಂದು ರಿಸರ್ಚ್ ದೃಷ್ಟಿಯಿಂದ ಇದನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ ಅಂತೇಳಿ ಹೇಳ್ತಾ ಹೋಗ್ತಾರೆ. ಆತನ ಜಿಪುಣ ವರ್ತನೆ ಏನು ಅಂದರೆ, ಈ ರೇಂಜರು ಇಲ್ಲ ನೀವು ಏನಕ್ಕೆ ಅಂತ ಉದ್ದೇಶ ಹೇಳಬೇಕು, ನಾನು ರಿಪೋರ್ಟ್ ಹಾಕಬೇಕು ಅಂತ ಆತ ದಡಬಡಾಯಿಸಿ ಕೇಳ್ತಾನೆ. ಕೇಳಿದಾಗ ಲೇಖಕರು ಈ ವಿಜ್ಞಾನಿಗಳಿಗೂ ನಿಸರ್ಗಕ್ಕೂ ನಡುವಿನ ಮಾತುಕತೆಯನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಮುಖ್ಯವಾಗಿ ರೇಂಜರ್ ಒಂದು ಸ್ವಲ್ಪ ಜಿಪುಣನ ರೀತಿಯಲ್ಲಿ ವರ್ತನೆಯನ್ನು ಮಾಡ್ತಾನೆ. ಲೇಖಕರು ನಾನೊಬ್ಬ ಸೈಂಟಿಸ್ಟು, ನನಗೆ ಬೇಕಲ್ವ ಇದು, ನನಗೆ ತೆಗೆದುಕೊಂಡು ಹೋಗ್ಬೇಕಲ್ಲ ಅಂತೇಳಿ ಸೈನ್ಸ್ನ ದೃಷ್ಟಿಕೋನದಲ್ಲಿ ನೋಡ್ತಾರೆ. ನೋಡಿ, ಇಲ್ಲಿ ಅವರ ಸಂವಾದ ಒಂದು ರೀತಿ ರೇಂಜರ್ ಒಂದು ನಿಸರ್ಗದ ಪ್ರತಿಧ್ವನಿ ಆದರೆ ಇಲ್ಲಿ ಸೈನ್ಸ್ನ ಪ್ರತಿಧ್ವನಿಯಾಗಿ ನಮ್ಮ ಲೇಖಕರು ಕಾಣ್ತಾ ಹೋಗ್ತಾರೆ. ಅದೆಲ್ಲದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ನಾವೇನು ಕಾಡನ್ನೇನು ದೋಚಿಕೊಂಡು ಹೋಗಿಲ್ಲ ಅಂತೇಳಿ ಲೇಖಕರು ಜೋರಾಗಿ ದಡ್ಬಡಾಯಿಸಿ ಹೇಳ್ತಾರೆ. ಅದೇ ರೀತಿ ಬೋಧನೆಗೆ ಸಂಬಂಧಿಸಿದಂಥ ಗಿಡ ಇದು ಅಂತೇಳಿ ರಿಪೋರ್ಟ್ ಹಾಕಪ್ಪ ಅಂತೇಳಿ ಅವರು ಜೋರನ್ನು ಮಾಡ್ತಾರೆ. ಇದು ಮಾಧವೀಲತೆಯ ಕುರಿತಾದಂತಹ ಚರ್ಚೆ. ಇನ್ನು ಮಾಧವೀಲತೆಯ ನಂತರ ಅದರ ಒಳಗಡೆನೆ ಸಾರ್ಕೆಂಡ್ರ ಅನ್ನುವಂಥ ಒಂದು ಭಾಗವನ್ನು ಇಟ್ಟಿದ್ದಾರೆ. ಸಾರ್ಕೆಂಡ್ರ ಅಂದರೆ ಅದು ಸಸ್ಯದ ಹೆಸರಿನ ಕುರಿತ ವಿಚಾರಗಳು ಈ ಒಂದು ಸಾರ್ಕೆಂಡ್ರದಲ್ಲಿ ಪ್ರಸ್ತಾಪಿಸಲಾಗಿದೆ. ಕ್ಲೋರೆಂಥಸ್ ಗ್ಲಾಬರ್ ಹೆಸರನ್ನ ಲೇಖಕರು ಸರಿಯಲ್ಲ ಅಂತೇಳಿ ಕರೀತಾರೆ. ಅದಕ್ಕೆ ಬೇರೊಂದು ಹೆಸರನ್ನ ನಾಮಕರಣ ಮಾಡಬೇಕು ಅಂತೇಳಿ ಮುಂದಾಗ್ತಾರೆ. ಈ ಒಂದು ಸಾರ್ಕೆಂಡ್ರ ಅನ್ನುವಂಥ ಏನು ಕ್ಲೋರೆಂಥಸ್ ಗ್ಲಾಬರ್ ಅನ್ನುವಂಥ ಹೆಸರಿತ್ತು ಆ ಬಳ್ಳಿಗೆ, ಆ ಹೆಸರು ಇದಕ್ಕೆ ಸರಿಯಲ್ಲ, ಹೊಸ ಹೆಸರು ಇದಕ್ಕೆ ನಾಮಕರಣ ಮಾಡಬೇಕು ಅಂತ ಲೇಖಕರು ಮುಂದಾಗ್ತಾರೆ. ಅದೇ ಹೆಸರೇ ಈ ಒಂದು ಸಾರ್ಕೆಂಡ್ರ. ಆ ಸಾರ್ಕೆಂಡ್ರ ಹೆಸರು ಬಂದಿದ್ದು ಹೇಗೆ ಅಂತೇಳಿ ನೋಡ್ತಾ ಹೋಗೋಣ. ನಂತರ ಈ ಏನು ಆ ಬಳ್ಳಿಯನ್ನು ತೆಗೆದುಕೊಂಡಂಥ ಈ ವಿದ್ಯಾರ್ಥಿಗಳ ಟೀಮ್ ಮತ್ತೆ ಅವರೊಂದು ಕಡೆಗೆ ಬಂದು ಸೇರ್ತಾರೆ. ಬಿಡದಿಯಲ್ಲಿ ಒಂದು ಔತಣಕೂಟ ಏರ್ಪಡಿಸ್ತಾರೆ. ಆ ಔತಣಕೂಟದಲ್ಲಿ ಸಾರ್ಕೆಂಡ್ರ ಬಳ್ಳಿಯನ್ನು ಬಳಸಿಕೊಂಡು ಮಾಡಿರುವಂತಹ ಸಾರನ್ನ ಕುರಿತಾಗಿ ಮಾತುಗಳು ಅಲ್ಲಿ ಕೇಳ್ಬೋದು ನೀವು. ಸಾರ್ಕೆಂಡ್ರ ಬಳಸಿ ಮಾಡಿದ್ದಂತಹ ಆಹಾರದ ಬಗ್ಗೆ ಕುರಿತ ಮಾತುಗಳನ್ನು ಕೇಳ್ಬೋದು ನೀವು. ಮುಖ್ಯವಾಗಿ ವಿದ್ಯಾರ್ಥಿಗಳು ಒಟ್ಟಾರೆ ದಿನವನ್ನು ನೆನೆಸ್ಕೊಂಡಿದ್ದು ಕೂಡ ಭಾಳ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಲೇಖಕರು ಏನಾಗಬೇಕು ಅಂತ ನಾವೇ ನಿರ್ಧಾರ ಮಾಡಿಕೊಳ್ಳಬೇಕು, ಕೆಲ ತ್ಯಾಗಗಳನ್ನು ಮಾಡಿದಾಗ ಸ್ವಲ್ಪವಾದರೂ ಸಾಧಿಸಬಹುದು ಅನ್ನೋ ಮಾತನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಮುಖ್ಯವಾಗಿ ನಾವೇನೇ ಒಂದು ಸಾಧನೆಯನ್ನು ಮಾಡಬೇಕು ಅಂತಂದರೆ ಅದೆಲ್ಲದಕ್ಕೂ ಕಾರಣ ನಾವು ಮಾಡುವಂತಹ ತ್ಯಾಗಗಳೇ ಕಾರಣ, ಇದಕ್ಕೆ ಬೇರೆ ಯಾರೂ ಕಾರಣ ಅಲ್ಲ ಅನ್ನುವಂಥ ಮಾತನ್ನು ಲೇಖಕರು ಹೇಳ್ತಾ ಹೋಗ್ತಾರೆ ಸ್ನೇಹಿತರೆ. ಸಸ್ಯಗಳಲ್ಲಿ ಮುಖ್ಯವಾಗಿ ಅವ್ರು ಹೇಳ್ತಾರೆ ಎರಡು ವಿಧ ಇದೆ, ಒಂದು ನಾಳ ಸಹಿತ, ಎರಡನೇದು ನಾಳರಹಿತ.
ಈ ನಾಳ ಸಹಿತದಲ್ಲೂ ಕೂಡ ಎರಡು ವಿಧ ಇದೆ. ಅದರಲ್ಲೂ ಮೊದಲೇದು ಬೀಜರಹಿತ, ಬೀಜ ಸಹಿತ. ನಾಳ ಅಂತಂದರೆ ಈ ಕಾಂಡದಿಂದ ಬೇರಿನಿಂದ ಏನು ಒಂದು ನೀರಿನ ಸಪ್ಲೈ ಆಗುತ್ತಲ್ಲ ನಾಳದ ರೀತಿಯಲ್ಲಿ, ಅದನ್ನು ನಾಳ ಸಹಿತ ಅಂತ ಕರೀತಾರೆ. ಮುಖ್ಯವಾಗಿ ಇಲ್ಲಿ ಸಾರ್ಕೆಂಡ್ರ ಈ ಹೆಸರನ್ನು ಅಮೇರಿಕಾದಲ್ಲಿ ಬಳಸಲಾಗ್ತಾ ಇರುತ್ತೆ. ಅಮೇರಿಕಾದಲ್ಲಿ ಬಳಸಲಾಗ್ತಾ ಇರುವಂಥ ಒಬ್ಬ ವಿದ್ವಾಂಸರ ಹಿನ್ನೆಲೆಯಲ್ಲಿ, ಒಬ್ಬ ವಿದ್ವಾಂಸರ ಹಿನ್ನೆಲೆಯಲ್ಲಿ ಈ ಒಂದು ಹೆಸರನ್ನು ಕೊಡಲಾಗಿರುವಂಥದ್ದು. ಆ ವಿದ್ವಾಂಸ ಸುಮಾರು 40-50 ವರ್ಷಗಳ ಕಾಲ ಈ ಗಿಡದ ಬಗ್ಗೆ ಅಧ್ಯಯನ ಮಾಡಿರ್ತಾರೆ ಅಮೇರಿಕಾದಲ್ಲಿ. ಅದನ್ನು ನಮ್ಮ ಲೇಖಕರು ಗಮನಿಸಿರ್ತಾರೆ. ಹಾಗಾಗಿ ಆ ವ್ಯಕ್ತಿಯ ನೆನಪಿಗೋಸ್ಕರ ಸಾರ್ಕೆಂಡ್ರ ಅನ್ನುವಂಥ ಹೆಸರನ್ನು ಈ ಒಂದು ಬಳ್ಳಿಗೆ ಇಟ್ಟುತ್ತಾ ಹೋಗ್ತಾರೆ ನಮ್ಮ ಲೇಖಕರಾದಂಥ BGL ಸ್ವಾಮಿಯವರು. ಒಳಜಾತಿಯ ಹೆಸರು ಸಾರ್ಕೆಂಡ್ರ ಆರ್ವಿಂಗ್ ಬೈಲಿಯೈ ಅಂತ ಕರೀತಾರೆ. ಆ ರೀತಿಯ ಹೆಸರನ್ನು ಇವರು ಇಡ್ತಾರೆ. ಈ ಸಾರ್ಕೆಂಡ್ರ ಆರ್ವಿಂಗ್ ಬೈಲಿಯೈ ಯಾರು ಅಂದರೆ ನಮ್ಮ ಲೇಖಕರ ಸ್ನೇಹಿತರು, ಅವ್ರು ಗೊತ್ತಿರುವಂಥವ್ರು, ಅಮೇರಿಕಾ ದೇಶದವರು. 40 ವರ್ಷ ಅವರು ಈ ಒಂದು ಬಳ್ಳಿಗೋಸ್ಕರ ಕೆಲಸ ಮಾಡ್ತಾರೆ ಸಂಶೋಧಕರಾಗಿ. ಹಾಗಾಗಿ ಅವ್ರ ನೆನಪಿನಲ್ಲಿ ಈ ಬಳ್ಳಿಗೆ ಸಾರ್ಕೆಂಡ್ರ ಆರ್ವಿಂಗ್ ಬೈಲಿಯೈ ಅಂತೇಳಿ ಅದರ ಉಪಜಾತಿಗೆ ಹೆಸರನ್ನು ಇಡ್ತಾರೆ. ಹಲವು ಸಸ್ಯಗಳಿಗೆ ಹೆಸರುಗಳು ಯಾವ ರೀತಿ ಬಂದಿರ್ಬೋದು ಅನ್ನೋದಕ್ಕೆ ಈ ಒಂದು ವಿಚಾರನ ನಾವು ತಿಳ್ಕೊಬೋದು. ಭಾಳಷ್ಟು ಸಲ ಹೆಸರುಗಳು ಇಡಬೇಕಾದ್ರೆ ಯಾವುದಾದ್ರೂ ಹಿನ್ನೆಲೆಯಲ್ಲಿ ಆ ಹೆಸರುಗಳನ್ನು ಇಡುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಇನ್ನು ಗಿಡವನ್ನು ಹುಡುಕಿದ್ದಾಗಿರ್ಬೋದು, ತಂದಿದ್ದಾಗಿರ್ಬೋದು, ಹೆಸರಿಟ್ಟಿದ್ದಾಗಿರ್ಬೋದು, ಎಲ್ಲ ವಿಚಾರಗಳನ್ನು ಒಳಗೊಂಡಂತೆ ಅದನ್ನು ನೋಡಿದಂತಹ ವಿದ್ಯಾರ್ಥಿಗಳು ಒಂದು ರೀತಿ ಖುಷಿಯಾಗ್ಬಿಡ್ತಾರೆ. ಯಾಕೆಂದರೆ ಇಷ್ಟೊಂದು ಕೆಲಸ ಕಾರ್ಯಗಳು ನಮ್ಮಿಂದ ಆಯ್ತಲ್ಲ ಅಂಥೇಳಿ ಒಂದು ಸಂತೋಷ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಆಗ್ತಾ ಹೋಯ್ತು. ಅದಕ್ಕೋಸ್ಕರ ಆ ಒಂದು ಕ್ಷಣಗಳನ್ನು ನಾವು ಮರಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ಆ ವಿದ್ಯಾರ್ಥಿಗಳು ಲೇಖಕರ ಹತ್ರ ಹೇಳ್ಕೊಂಡಿದ್ರು ಸ್ನೇಹಿತರೆ. ಇದು ನಮ್ಮ ಮಾಧವೀಲತೆ ಮತ್ತು ಸಾರ್ಕೆಂಡ್ರ ಪಾಠದ ಒಂದಷ್ಟು ವಿಚಾರಗಳು, ಯಾವ್ಯಾವ ರೀತಿಯಲ್ಲಿ ಈ ಪಾಠದಲ್ಲಿ ಏನೇನೆಲ್ಲ ಪ್ರಸ್ತಾಪ ಆಗಿದೆ ಅನ್ನೋದನ್ನು ನಾನು ಒಂದು ಸ್ವಲ್ಪ ನನಗನ್ಸಿದ ಮಟ್ಟಿಗೆ ನಾನು ವಿವರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಖಂಡಿತ ನಿಮ್ಗೆಲ್ರಿಗೂ ಕೂಡ ಈ ವಿಡಿಯೋ ಅರ್ಥ ಆಗಿದೆ, ಇಷ್ಟ ಆಗಿದ್ದರೆ ಖಂಡಿತ ನೀವು ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಫಸ್ಟ್ ಬಟನ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.